ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ. ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ.
ಅಮೆರಿಕಾದ ಲಾಂಛನದಲ್ಲಿ.
ದೇವರು ದಿಂಡಿರ ಭಜನೆಯಲ್ಲಿ, ಮಂದಿರ ಮಸೀದಿ ಗದ್ದಲದಲ್ಲಿ.
ಮಂದಿರ ಮಸೀದಿ ಗದ್ದಲದಲ್ಲಿ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನೀವು ಮಾಯಾ.
ನಮಸ್ಕಾರ ವೀಕ್ಷಕರೇ, ಅರಣ್ಯ ಮಂಥನ ಭಾಗ ಏಳು, ಇದು ಯಲ್ಲಾಪುರ್ Forest ಕಹಾನಿ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಗರುಡ ಹೆಂಗೆ ಕೆ I D B ಸಮುದ್ರ ಮಂಥನ ಅಂತ ಮಾಡಿತ್ತು ಇಪ್ಪತ್ತೇಳು ಎಪಿಸೋಡ್ಗಳನ್ನ, ಈಗ ಅರಣ್ಯದ ಹಿಂದೆ ಬಿದ್ದಿದೆ ಅಂತ ಹೇಳ್ಬೋದು. ಅರಣ್ಯ ಈಗ ಕೊಂಚ ಸ್ವಚ್ಛ ಆಗ್ತಾ ಇದೆ. ಪಿ ಸಿ ಸಿ ಎಫ್ ಅವರು ನಮಗೆ ಭರವಸೆಯನ್ನು ನೀಡಿದ್ದಾರೆ. ಯಲ್ಲಾಪುರಕ್ಕೆ ಬಂದಾಗ ನಮಗೆ ಇವತ್ತು ತಾರಾನಾಥ್ ನಾಯಕ್ ಅನ್ನೋರು ನಮಗೆ ಒಂದು ನಂಬರಿಂದ ಕರೆ ಮಾಡ್ತಾರೆ, ಕೆಲವೊಂದು ಮಾಹಿತಿಯನ್ನು ನೀಡ್ತಾರೆ. ಸರ್, ಇಲ್ಲಿ ಹೋರಾಟ ಮಾಡೋರಿಗೆ ಹತ್ತಿಕ್ಲಿಕ್ಕೆ ನೋಡ್ತಾರೆ, ಒಂದು ನಾವು ಜಗ್ಗಲ್ಲ. ಹಾಗೆ ಈ ಯಲ್ಲಾಪುರ ನಮ್ಮ ಭಾರತದಲ್ಲಿ ಇದೆಯಾ, ಕರ್ನಾಟಕದಲ್ಲಿ ಇದೆಯಾ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ನೀವು ಕೂಡ ಅವರ ಧ್ವನಿಯನ್ನು ಆಲಿಸ್ಬೋದು. ಇಲ್ಲಿ ಒಂದು ಹೆಂಗೆ ಅಂದರೆ, ಈ ಕಹಾನಿ ಯಾವ ಸ್ಟಾ ಯಾವ ರೀತಿ ಸ್ಟಾರ್ಟ್ ಆಗತ್ತೆ, ಕಾತೂರು ಅಂತ ಬರ್ತದೆ. ಕಾತೂರಿನಲ್ಲಿ ಯಾವ ರೀತಿ ಇಲ್ಲಿ ಹಗರಣ ಆಗಿತ್ತು ಅಂಥೇಳಿ ನಿಮಗೆ ಗರುಡ ತೋರಿಸಿತ್ತು. ಇಲ್ಲಿ ಶಾಮ್ಸ್ ಮಾರ್ಕರ್ ಅವರು ಅದರ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಕೊಟ್ಟಿದ್ದರು. ಅವರ ಮೇಲೆ ಒಂದು ಇಬ್ಬರು ಮೂವರ ಮೇಲೆ ಒಂದು ಕೇಸ್ ಆಗಿತ್ತು. ಆ ಕೇಸಿನಲ್ಲಿ ಇವರು ಕೂಡ ತಾರಾನಾಥ್ ನಾಯ್ಕರು ಕೂಡ ಒಬ್ಬರು ಹೋರಾಟಗಾರರು ಅಂತ, ಜಬರ್ದಸ್ತ್ ಹೋರಾಟಗಾರರು, ಅದರಲ್ಲಿ ಡೌಟ್ ಇಲ್ಲ. ಈಗ ಅವ್ರು ಹೇಳೋದು, ನಿಮ್ಮ ನಂಬರ್ ತಗೊಂಡು ನಾವು ಕೆಲವೊಬ್ಬರಿಗೆ ನಾವು ಕೊಡ್ತಾ ಇದ್ದೀವಿ, ಅವರು ಕೂಡ ಕರೆ ಮಾಡ್ತಾರೆ, ಈ ಸ ಈ ರೀತಿ ಹಗರಣವನ್ನು ನೀವು ಅನಾವರಣ ಮಾಡ್ತಾ ಹೋಗಿ ಅಂತ ಹೇಳ್ತಾರೆ. ಅದರಲ್ಲಿ ವಿಶೇಷವಾಗಿ ಒಂದು ಎರಡು ಮೂರು ಪಾಯಿಂಟ್ಗಳನ್ನು ಅವರು ಉಲ್ಲೇಖ ಮಾಡ್ತಾರೆ, ನೀವೇ ಕೇಳ್ಬೋದು. ಸರ್, ಈಗ ಒಂದು ಸ್ವಲ್ಪ ಒಂದು ತಿಂಗಳ ಕೆಳಗೆ ಒಂದು ಈ ಜಿಂಕೆ ಮಾಂಸ ಏನಿದೆ ಅಲ್ಲ, ಜಿಂಕೆ ಮಾಂಸ ಎರಡು ಮೂರು ಕೆ ಜಿ ಸಿಕ್ತು ಅಂತ ಹೇಳಿ ಭಾಳ ಹೈಲೈಟ್ ಮಾಡ್ತಾ ಹೋದರು. ಆನೆ ಸತ್ತು ಹೋಗಿತ್ತು ನಮ್ಮಲ್ಲಿ, ಗೊತ್ತಿದೆಯಾ? ಈ ಆನೆಯನ್ನು ಸತ್ತಾಗ ಅದ್ರ ಬಗ್ಗೆ ಎಷ್ಟೊಂದು ವಿಡಿಯೋ ಮಾಡಿ ಹೈಲೈಟ್ ಯಾಕೆ ಮಾಡಲಿಲ್ಲ? ಯಾಕಂದರೆ ಆನೆ ಏನಿತ್ತಲ್ಲ, ಆ ಬಾಳೆ ಗಿಡ, ಬಾಳೆಯನ್ನು ತಿನ್ಲಿಕ್ಕೆ ಬಂದಿತ್ತು. ಆ ಬಾಳೆ ಗಿಡ ಎಲ್ಲಿತ್ತು? ಕಾಡಿನಲ್ಲಿ ಇತ್ತು. ಆ ಬಾಳೆ ಗಿಡನ ಅಲ್ಲಿ ಕಾಡಿನಲ್ಲಿ ಹಾಕಲಿಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಹೀಗಾಗಿ ಆನೆಯ ಸಾವಿಗೆ ಕಾರಣ ಯಾರು ಅಂತ ಕೇಳ್ತಾರೆ. ಅದ್ಭುತವಾದ ಪ್ರಶ್ನೆ. P C C F sir, ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ.
ಎಫ್ ಎಸ್ ಎಲ್ ರಿಪೋರ್ಟ್ ಕೊಡಿ ಅಂತ ಹೇಳಿದರೆ ಇಲ್ಲಿ ಆನಂದ್ ಅವ್ರಿಗೆ ಏನು ಕೇಳಿದ್ರು ಕೂಡ ಅವರು ಬ್ಲಾಕ್ ಮಾಡಿಬಿಡ್ತಾರೆ ನಂಬರು. ನಂಬರ್ ಬ್ಲಾಕ್ ಮಾಡಿರೋದ್ರಿಂದ ಸಮಸ್ಯೆಗಳು ಏನಾದರೂ ಬ್ಲಾಕ್ ಆಗ್ತಾವ, ಮುಗಿದು ಹೋಗ್ತಾವ, ಸಮಸ್ಯೆಗಳು ಜಾಸ್ತಿ ಆಗ್ತವೆ. ನೀವು ನಂಬರ್ ಬ್ಲಾಕ್ ಮಾಡ್ಕೊಂಡು ಹೋದರೂ ಕೂಡ ಇನ್ನೊಂದು ನಂಬರಿಂದ ತೊಗೊಳಕ್ಕಾಗಲ್ವಾ? ಅಥವಾ ಎದುರಿಗೆ ನಿಮ್ಮ ಕುರ್ಚಿ ಮುಂದೆ ಬಂದು ನಾವು ಒಂದು ಕುರ್ಚಿ ಹಾಕೊಂಡು ಕೂಡ್ಲಿಕ್ಕಾಗಲ್ವಾ? ಏನು ಹೇಳ್ತೀರಿ? ಪಲಾಯನವಾದ ಬೇಡ. ಇಲ್ಲಿ ನಾವು ಕೂಡ ಆನಂದ್ ಅವ್ರ ಜೊತೆ ಮಾತಾಡಿದ್ವಿ, ನಾವು ಎಲ್ಲ ಮಾಹಿತಿ ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಕೊಡಲಿ ಅಂತ ನಾವು ಹೇಳ್ತೇವೆ. ಇಲ್ಲಿ ಬಾಳೆ ಗಿಡಗಳನ್ನು ಎಲ್ಲೆಂದರೆ ಅಲ್ಲಿ ಬೆಳಿಲಿಕ್ಕೆ ಕೊಡ್ತೀರಿ, ಆನೆಗಳು ತಮ್ಮ ಮನೆಯಲ್ಲೇ ಬರ್ತವೆ, ನೀವು ಅದಕ್ಕೆ ಒಂದೇನು ಫೆನ್ಸು ಇಲ್ಲ ಇನ್ನೊಂದು ಹಾಕಿರ್ತೀರಿ, ಸತ್ತೋಗ್ಬಿಡ್ತವೆ, ಶಾಕ್ನಿಂದ ಸಾಯ್ತವೆ. ಇದಕ್ಕೆ ಕಾರಣ ಯಾರು? ನೀವು ವನರಕ್ಷಕರು. ಏನಾಗ್ತಾ ಇದೆ ಇಲ್ಲಿ ಯಲ್ಲಾಪುರದಲ್ಲಿ, ಹಿಂಗೆ ಯಾಕೆ ಅಂತ ಕೇಳ್ತಾರೆ. ವಿಶೇಷವಾಗಿ ಅವರು ಒಬ್ಬ ಈ ಪೆಂಡೆಂಟ್ ಏನು ಧರಿಸಿರ್ತಾರಲ್ಲ, ಹುಲಿಯ ಪೆಂಡೆಂಟನ್ನು ಧರಿಸಿದ ಒಬ್ಬ ವ್ಯಕ್ತಿಯ ಉಲ್ಲೇಖವನ್ನು ಮಾಡ್ತಾರೆ, D R F U Srinivas Naik ಅಂಥೇಳಿ. ಇವರು ಅರಣ್ಯ ಮೋಜಣಿದಾರರ ಸಂಘದ ರಾಜ್ಯಾಧ್ಯಕ್ಷ ಅಂತ ಹೇಳ್ತಾರೆ. ಹನ್ನೆರಡು ಹದಿಮೂರು ವರ್ಷ ಆಯಿತು, ಫೆವಿಕಾಲ್ ಹಚ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಈಗ ಯಾರಿಗೆ ಅವ್ರು ಕಾಣ್ತಾ ಇಲ್ವಾ? ಟ್ರಾನ್ಸ್ಫರ್ ಅಂದರೆ ಇವ್ರಿಗೆ ಮಾತ್ರ ಇಲ್ವಾ? ಇವ್ರಿಗೆ ಯಾಕೆ ಹಿಂಗೆ ಹಾಗೆ ಇಟ್ಬಿಟ್ಟಿದ್ದೀರಿ? ನ್ಯಾಯ ಏನಿದೆಯಲ್ಲ ಅಥವಾ ಈ ಟ್ರಾನ್ಸ್ಫರ್ ಏನಿದೆಯಲ್ಲ, ಕೆಲವೊಂದು ಮಾನದಂಡಗಳು ಇವರಿಗೆ ಅನ್ವಯಿಸೋದಿಲ್ವಾ? ಯಾಕೆ ಹಿಂಗೆ ಅಂತ ಕೇಳ್ತಾರೆ. ನೀವೇ ಕೇಳಿ, ಹನ್ನೆರಡು ವರ್ಷದಿಂದ ಯಪ್ಪ ಇಲ್ಲೇ ಇದ್ದಾರೆ, ಅಷ್ಟೊಂದು ಪವರ್ಫುಲ್. ಅವ್ರು ಕಟ್ಟಿರೋ ಮನೆ ನೋಡಿ ಹೆಂಗೆ ಬಂತು, ಇವ್ರ ಪಗಾರ ಏನು, ಎಲ್ಲಿಂದ ಬಂತು, ಪ್ರ ಸಾಕಷ್ಟು ಅಂದರೆ ಇನ್ನೂ ಕಂಟಿನ್ಯೂ ಮಾಡ್ತೇವೆ ಇದು ಭಾಗಗಳನ್ನು. ಇಲ್ಲಿ ಹುಲಿ ಉಗ್ರನ ಬಗ್ಗೆ ಹೇಳಿದಾಗ R F O L A Math ಅವರು ಮೌನಿಯಾಗಿದ್ದರು. ಎ ಸಿ ಎಫ್ ಆವಾಗ ಶಶಿಧರ್ ಅಂತಿದ್ರು, ಈಗ ಹರ್ಷಭಾನು ಅಂತ ಬಂದಿದ್ದಾರೆ, ಭಾಳ ಅದ್ಭುತ ಆಫೀಸರ್, ಡೌಟ್ ಇಲ್ಲ. ಹಾಗೆ C C F Vasanth Reddy ಅಂತಿದ್ದಾರೆ, ಸ್ಪಂದಿಸ್ತಾರೆ. ಬಾಕಿ ಏನಿದಾರಲ್ಲ ಫೋನೇ ಎತ್ತಂಗಿಲ್ಲ ಸ್ವಾಮಿ, ಫೀಲ್ಡಿನಲ್ಲಿ ಇರ್ತಾರಂತೆ, ಫೀಲ್ಡಿನಲ್ಲಿ ಇರ್ತಾರೆ, ಅರ್ಥ ಮಾಡ್ಕೊಳ್ಳಿ, ಇರಲಿ. ಹಾಗೆ ಈಗ ಏಳು ಲಕ್ಷದ್ದು ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ, ಬೋರ್ಡು ಕಾಡಿನೊಳಗೆ ಹಾಕಿದ್ದಾರೆ, ಎಲ್ಲೋ ಒಂದು ಕಡೆ ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ. ಇಲ್ಲಿ ಈ ರೀತಿ ಸಸಿ ಯಾವ ರೀತಿ ನೆಟ್ಟಿ ಏನು ಮಾಡ್ತಾರೆ ಇವರು? ಸುಮ್ಮನೆ ತೋರಿಸೋದಾಗ್ಬಿಟ್ಟಿದೆ. ಇಲ್ಲಿ ತುಂಬ ಹಗರಣ ಇದಾವೆ ಸರ್, ಬಂದುಬಿಡಿ ನೀವು ಅಂತ ಹೇಳ್ತಾರೆ. ಹೋಗ್ತೀವಿ, ಬರ್ತೀವಿ. ಇವರ ಮೇಲೆ ಆರೋಪಗಳು ಏನಿದಾವೆ ಅಂದರೆ, ಈಗೇನು ನಾ ಹೇಳಿದ್ನಲ್ಲ ಶ್ರೀನಿವಾಸ್ ನಾಯಕರ ಮೇಲೆ, ಅವರ ಮೇಲೆ ಕ್ರಮ ಕೈಗಳು ಅಂದರೆ ಬೆಕ್ಕಿನ ಕೊಳ್ಳಿಗೆ ಗಂಟೆ ಕಟ್ಟುವವರು ಯಾರು ಅಂತ ಇವರು ಹೇಳ್ತಾರೆ. ಕೆಲವು ಗ್ರಾಮಗಳಲ್ಲಿ ಶ್ರೀನಿವಾಸ್ ನಾಯಕರು ಅರಣ್ಯ ಒತ್ತುವರಿಗೆ ಅವರೇ ಹೇಳ್ತಾರೆ, ನಂತರ ಪ್ರಸಾದ ತಗೊಂಡು ಬಂದ್ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಹಾಗೆ ಪವರ್ಫುಲ್ ಇದ್ದಾರೆ, ಹುಲಿ ಪೆಂಡೆಂಟ್ ಏನು, ಆನೆ ದಂತನೇ ಕೊಳ್ಳಿ ಕಟ್ಕೊಂಡು ಹೋಗ್ತಾರೆ, ಯಾರು ಕೇಳಂಗಿಲ್ಲ ಅನ್ನೋ ಅರ್ಥದಲ್ಲಿ ಇವ್ರು ಹೇಳ್ತಾರೆ. ಕ್ರಮ ಇಲ್ಲ.
ಹಾಗೆ ನಾವು ಕೆಲವೊಂದು ಕಡೆ ಸರ್ ಇಪ್ಪತ್ತೈದು ಲಕ್ಷ ರೂಪಾಯಿದು ಒಂದು ಜೆ ಸಿ ಬಿ ಇತ್ತು ಸರ್. ನಾವು ಹೋದಾಗ ನಾವು ಆನಂದ್ ಅವ್ರಿಗೆ ಕೇಳಿದೆ, ಜೆ ಸಿ ಬಿ ಏನು ಮಾಡಿದ್ರಿ ಅಂದಾಗ ನಾವು ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಸ್ಟಾರ್ಟಿಂಗ್ ಹೇಳಿದ್ರು. ಜೆ ಸಿ ಬಿನೇ ಕಂಡಿಲ್ಲ ಅಂತ ಹೇಳ್ತಾರೆ. ನೀವು ಸ್ಕ್ರೀನ್ ಮೇಲೆ ತೋರಿಸ್ತೀವಿ, ಆ ಜೆ ಸಿ ಬಿ ಯಾರ್ದು ಸರ್? ಆನಂದ್ ಅವರು ಈ ರೀತಿ ಯಾಕೆ ಹೆದರ್ತಾ ಇದ್ದಾರೆ? ಇಲ್ಲಿ ಕ್ರಮ ಕೈಗೊಳ್ಳಲಿಕ್ಕೆ ಯಾವ ಅಧಿಕಾರಿ ಇದ್ದಾರೆ? ಅವರು ಯಾಕೆ ಈ ರೀತಿ ಇದ್ದಾರೆ? ಇಲ್ಲಿ ಹೇಳ್ತಾರಲ್ಲ, ಮೂವತ್ತು ಎಕರೆ ಎನ್ಕ್ರೋಚ್ ಆಗಿದೆ. ಅರಣ್ಯ ಒತ್ತುವರಿ ಆದಮೇಲೆ ಕಾಡಿನಿಂದ ನಾಡಿಗೆ ಪ್ರಾಣಿಗಳು ಬಂದಾವ ಅಂತ ಹೇಳೋದೇ ತಪ್ಪು ಅಂತ ಹೇಳ್ತಾರೆ. ತಮ್ಮ ಮನೆಗೆ ಬಂದಿದ್ದಾವೆ, ನೀವು ಅವರ ಮನೆಗೆ ಹೋಗಿದ್ದೀರಿ ಆದರೆ ಅವು ನಿಮ್ಮ ಕಡೆ ಬಂದಿಲ್ಲ ಅಂತ ಹೇಳ್ತಾರೆ. ಇವೆಲ್ಲವನ್ನ ಭಾಗ ಒಂದರಲ್ಲಿ ತೋರಿಸಿ, ಇದರ ಪಾರ್ಟ್ ಇನ್ನೊಂದು ಬರ್ತದೆ, ನಿಮಗೆ ತೋರಿಸ್ತೇವೆ ದಾಖಲೆ ಸಮೇತ. ಈಗ ನಿಮಗೆ ವಿಜುವಲ್ಸ್ ಹಾಗೆ ಅಲ್ಲಿ ಏನಾಗಿತ್ತು ಅಂತ ಹೇಳಿ ಯಥಾವತ್ತಾಗಿ ನಿಮಗೆ ತೋರಿಸ್ತೀವಿ ನೋಡಿ. ಆಮೇಲೆ ಒಂದು ರೀತಿಯಿಂದ ಆ ಸೈಡ್ ಎಲ್ಲ ಕಡಿತಾರೆ ಸರ್, ಆ ಫೌಂಡೇಶನ್ನೇ ಒಂದು ರೀತಿಯಿಂದ ಅಲುಗಾಡ್ತಾ ಇದೆ, ಗಿಡಗಳು ಬೀಳ್ತವೆ. ಅರಣ್ಯವನ್ನು ರಕ್ಷಿಸಿ ಸರ್ ಅಂತ ಹೇಳಿ ಅವರು ಕೈ ಮುಗಿದು ಕೇಳ್ಕೊಳ್ತಾರೆ. ಈ ಎಪಿಸೋಡನ್ನು ವಿಶೇಷವಾಗಿ ಯಲ್ಲಾಪುರದ ಎಲ್ಲ ಅರಣ್ಯ ಅಧಿಕಾರಿಗಳ ಹೃದಯಕ್ಕೆ ಅರ್ಪಿಸ್ತಾ ಇದ್ದೀನಿ. ಹಾಗೆ ಪಿ ಸಿ ಸಿ ಎಫ್ ಅವರ ನೇತ್ರಕ್ಕೆ, ಅರಣ್ಯ ಸಚಿವರ ನೇತ್ರಕ್ಕೆ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಯಾಕೆ ಪುಕ್ಷಟೆ ಮಾಡ್ಕೊಂಡು ಏನು ಫಾರೆಸ್ಟ್ರು ಏನಂತೇಳಿ ನಮಗದು ಬೇಡ, ಇಬ್ಬರು ಮಾತಾಡುವ. ಹ್ಞೂ.
ಹಾ ನಮಸ್ಕಾರ ತಾರನಾಥ್ ನಾಯ್ಕ್ರೆ, ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಸರ್ ನಮಸ್ತೆ ನಮಸ್ತೆ ಸರ್, ಹೇಳಿ ಸರ್.
ನಮಸ್ತೆ. ಎಲ್ಲೋ ಒಂದ್ ಕಡೆ ಎಲ್ಲಿ ಸುತ್ತಿದ್ರು ಯಲ್ಲಾಪುರ ಕಾಡ ಕಾಣ್ತಾ ಇದೆ ನಮ್ಗೆ. ಅದೇನ ಅಂದ್ರೆ ಆ ಕಾಡಿನ ಮಾತುಗಳಂತಿರೋದು ಅರಣ್ಯದ ಮಾತುಗಳು ಅಂತ ಹೇಳಿ.
ಹಾಂ ಸರ್. ಹಾಂ ಸರ್.
ನೀವು ಆಯ್ತು, ಶ್ಯಾಮ್ ಸರ್ ಆಯ್ತು, ಪರಿಸರ ಹೋರಾಟಿಗಳು ಅಂತ ಹೋರಾಟ ಮಾಡ್ತಾ ಇದ್ದೀರಿ.
ಹೌದು ಸರ್.
ಎಲ್ಲೇ ಒಂದ್ ಕಡೆ ನಿಮ್ಮ ಮೇಲೆ ಗೂಬೆ ಕೂರ್ಸೋದು ನಡೀತು, ಎಲ್ಲ ಆಯ್ತು. ಆ
ಹೌದು ಸರ್, ನೀವು ಕೂಡ ಒಳ್ಳೆ ಪ್ರೋಗ್ರಾಮ್ ಮಾಡ್ತಿದ್ದೀರಾ sir.
thank you very much. ಈಗ ಈ ಮುಂಚೆಯಿಂದನೂ ಕೂಡ ಒಂದು ಅಸಡ್ಡೆ ಇದೆ ನಿಮ್ಮ ಇದರಲ್ಲಿ, ಅರಣ್ಯ ಇಲಾಖೆಯಲ್ಲಿ ಯಲ್ಲಾಪುರದಲ್ಲಿ.
ಹ್ಞೂ. ಹಾಂ ಹಾಂ ಸರ್.
ಮಾಹಿತಿ ಹಕ್ಕಿ ಕೇಳಿದ್ರೆ ಕೊಡಲ್ಲ,
ಹಾಂ ಸರ್, ಖಂಡಿತ ನಿಜವಾಗ್ಲೂ ಕೊಡೋದಿಲ್ಲ ಸರ್.
ಹೋರಾಟಗಾರರ ಧ್ವನಿಯನ್ನ ಹತ್ತಿಕ್ಲಿಕ್ ನೋಡ್ತಾರ, ರಾಜಕೀಯ ಪಿತೂರಿ ಮಾಡ್ತಾರೆ.
ಹೌದು ಸರ್.
ಏನ್ ಏನ್ ಕಾರಣ ಸರ್? ಇದ್ರ ಬಗ್ಗೆ ಏನ್ ಬೆಳಕು ಚೆಲ್ಲಕ್ಕೆ ಇಷ್ಟಪಡ್ತೀರಿ?
ಯಾಕಂದರೆ ಇರೋದ್ರಲ್ಲಿ ಕೆಲವೊಂದು ಭ್ರಷ್ಟ ಅಧಿಕಾರಿಗಳಿದ್ದಾರೆ ಸರ್.
ಹಾ,
ಯಾಕಂದ್ರೆ ನಾವು ಕಾಲ್ ಮಾಡಿದ್ರೆ ನಮ್ಮ ಕಾಲ್ನ ಅವ್ರು ಇದು ಮಾಡ್ತಾರೆ, ಏನದು ಬ್ಲಾಕ್ ಮಾಡಕ್ಕೆ ಬ್ಲಾಕ್ ಲಿಸ್ಟಿಗೆ ಹಾಕ್ತಾರೆ.
ಬ್ಲಾಕ್ ಲಿಸ್ಟಿಗೆ ಹಾಕ್ತಾರೆ. ಹ್ಮ್
ಸರಿಯಾಗಿ ಆಫೀಸಿಗೆ ಹೋದರೆ ಒಂದೇ ಉತ್ತರ ಅವ್ರು ಇರುತ್ತೆ, ಸರ್ ಇಲ್ಲ ಫೀಲ್ಡಿಗೆ ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಎಲ್ಲೇ ಫೀಲ್ಡಿಗೆ ಹೋದರೂ ಅವ್ರು ರಿಜಿಸ್ಟರ್ ಮೇಲೆ ಎಂಟ್ರಿ ಮಾಡಿ ಹೋಗ್ಬೇಕು ಸರ್.
ಓಕೆ.
ಯಾವ ಕಡೆ ಹೋಗ್ತೇನೆ ಅಂತ ತಿಳ್ಕೊಂಡೆ, ಅದಕ್ಕೆ ಅದ್ರ ಅದ್ರ ಹತ್ರ ಉತ್ತರ ಇರಲ್ಲ.
ಹ್ಮ್
ಇವ್ರನ್ನ ಕೇಳ್ರೆ ಅವ್ರನ್ನ ಕೇಳಿ, ಅವ್ರನ್ನ ಕೇಳ್ರೆ ಅವ್ರನ್ನ ಕೇಳಿ.
ಓಕೆ ಓಕೆ ಅಂದ್ರೆ ಈಗ ನಿಮ್ಮ ಯಲ್ಲಾಪುರದಲ್ಲೇ ಒಂಥರ ವಿಚಿತ್ರ ಕಾನೂನು ಇದೆಯಾ?
ಒಟ್ಟಿನಲ್ಲಿ ಯಾರೂ ಇರೋದಿಲ್ಲ. ಹೌದು ಸರ್, ನಮ್ಗೆ ನಾನು ಎಷ್ಟೋ ಸಲ ಅಧಿಕಾರಿಗಳಿಗೆ ಕೇಳಿದ್ದೇನೆ ಸರ್.
ಹಾ.
ಯಲ್ಲಾಪುರ ಏನು ಪಾಕಿಸ್ತಾನದಲ್ಲಿ ಇದೆ ಕೇಳಿದ್ದೇನೆ, ಭಾಳ ಜನ ಕೇಳಿದ್ದೇನೆ.
ಓಕೆ ಓಕೆ ಯಾಕಂದ್ರೆ
ಯಾಕಂದರೆ ಇಲ್ಲಿ ಇವರಿಗೆ ಇಲ್ಲಿ ಇಲ್ಲಿ ಎಲ್ಲ ನಮ್ಮ ಸರ್ಕಾರದ್ದಾಗಲಿ ಏನೇ ಆಗಲಿ ಇವ್ರ ನಿಯಮಾವಳಿ ಯಾವುದೂ ಇವ್ರಿಗೆ ತಾಗೋದಿಲ್ಲ ಸರ್.
ಓಕೆ ಓಕೆ ಓಕೆ
ಅವ್ರು ಯಾಕೆ ಈಗ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲಿಂದ ಬರ್ತಾರೆ ಸರ್, ಇಲ್ಲಿ ಬರೋ ಅಧಿಕಾರಿಗಳು ಹೈಯೆಸ್ಟ್ ಸರ್, ಎಲ್ಲಿಂದ ಬೇರೆ ಕಡೆಯಿಂದ ಬರೋರೆ.
ಹ್ಮ್ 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 ಹ್ಮ್
ಇಲ್ಲಿ ಬಂದ ಕೂಡಲೇ ಅವ್ರಿಗೆ ಯಾರ ಕೃಪ ಕೃಪಾ ಕಟಾಕ್ಷ ಇದೆಯೋ ಗೊತ್ತಿಲ್ಲ ಸರ್.
ಏನು ಅಲ್ಲಿ ನಿಮ್ಮ ಕಾಡಿನಂಚಿನ ನೀರು ಹಂಗಿದೆಯಾ ಅಥವಾ ಏನ್ ಕುಡಿದ ತಕ್ಷಣ ಹಂಗ ಆಗ್ತಾರ ಏನ್ ಅಂದ್ರೆ ಚೇಂಜ್ ಆಗ್ಬಿಡ್ತಾರ ಅನ್ನೋ ನಿಮ್ ಪ್ರಕಾರ?
ಏನು ಸರ್, ಯಲ್ಲಾಪುರ ಗಾಳಿನೇ ಆಗಿದೆಯೋ ಏನೋ ನಮ್ಗೆ ಅರ್ಥ ಸರ್. ಎಲ್ಲಿಂದ ಬರ್ತಾರೆ, ಇಲ್ಲಿ ಕೋಟಿ ಕೋಟಿ ಗಂಟ್ಲೆ ಮಾಡ್ಕೊಳ್ತಾರೆ, ಆರಾಮ್ ಹೋಗ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ.
ಓಕೆ. ಈಗ ಈ ಮುಂಚೆ ಆದ್ರೂ ಕೂಡ ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ಒಬ್ಬ ಅಧಿಕಾರಿ ಅಲ್ಲೇ ಇದ್ದಾರೆ, ಆ ಫೆವಿಕಾಲ್ ಹಚ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ, ಅವ್ರನ್ನ ಮಾತಾಡ್ಸಕ್ಕೂ ಆಗೋದಿಲ್ಲ. ಅವ್ರು ಬೇಕಿದ್ರೆ ಎಲ್ಲ ಹುಲಿ ಹುಲಿ ಉಗುರಾದ್ರೂ ಕಡಿಯಂತಾರೆ, ಆನೆದಂತ ಆದ್ರೂ ಕೊಳ ಎಲ್ಲ ಹಾಕೊಂಡ್ ತಿರ್ಗಾಡ್ತಾರೆ ಅಂತ ಹೇಳ್ತಾರೆ, ಹೌದಾ?
ಇದಾರೆ ಸರ್, ಇದಾರೆ ಸರ್ ಅಂಥದ್ರಲ್ಲಿ. ಹಾಂ ಸರ್, ಅವರೇ ಸರ್, ಅವರೇ. ಓಕೆ ಸರ್, ಈಗ ಹಾಂ ಸರ್, ನಿಜವಾಗ್ಲೂ ಸರ್ ಖಂಡಿತ. ಈಗ ತುಂಬ ಜನ ಇದ್ದಾರೆ ಸರ್. ಆರು ಎಕರೆಲ್ಲಿ ಒಂದು ಉದಾಹರಣೆ ಕೊಡ್ಬೋದಂದ್ರೆ ಶ್ರೀನಿವಾಸ ನಾಯ್ಕ್ ಅಂತ ಇದ್ದಾರೆ ಸರ್. ಈಗ ನೀವು ಹೇಳಿದ್ರಲ್ಲ ಹುಲಿ ಪೆಂಡೆಂಟಿಂದ, ಅವ್ರೊಂದು ಹನ್ನೆರಡು ಹದಿಮೂರು ವರ್ಷ ಆಯ್ತು ಸರ್ ಈಗ ಇಲ್ಲಿದ್ದು.
ಹ್ಮ್ ಹ್ಮ್
ಯಾಕೆ ಟ್ರಾನ್ಸ್ಫರ್ ಆಗಿಲ್ಲ ಅಂತ ಕೇಳಿದ್ರೆ ಅವ್ರ ಹತ್ರನೂ ಉತ್ತರ ಇಲ್ಲ, ಮ್ಯಾನೇಜರ್ ಹತ್ರನೂ ಉತ್ತರ ಇಲ್ಲ.
ಹ್ಮ್
ಹುಲಿ ಪೆಂಡೆಂಟಿಂದ ಈ ಕೇಸ್ ಏನಾಗಿದೆ ಅಂತ ಕೇಳಿದ್ರೆ ಕೋರ್ಟಲ್ಲಿ ಇದೆ ರೀ, ಹಾಗೆಲ್ಲ ಕೊಡೋದಕ್ಕೆ ಬರಲ್ಲ ಅಂತಾರೆ.
ಹ್ಮ್ Okay
F S L report ಏನು ಬಂದಿದೆ ಸರ್ ಕೇಳಿದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಇನ್ನೂ ಬರಲಿಲ್ಲ ಅಂತಾರೆ. ಏಳು ಎಂಟು ತಿಂಗಳಾಯ್ತು ಸರ್ ಪ್ರಕರಣ ಆಗಿ,
ಹ್ಮ್ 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 ಹ್ಮ್
ಎಫ್ ಎಸ್ ಎಲ್ ರಿಪೋರ್ಟ್ ಬರಲ್ಲ ಅಂತಾರೆ. ಒಂದು ಕೋರ್ಟಲ್ಲಿ ಇದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಸಾರ್ವಜನಿಕರಿಗೆ ಏನೂ ಮಾಹಿತಿ ಕೊಡೋದಿಲ್ಲ ಸರ್ ಅವರು. ಒಂದು ವೇಳೆ ನೀವೇನಾದರೂ ಕಾನೂನು ಪ್ರಕಾರವಾಗಿ ಆರ್ ಟಿ ಐ ಹಾಕಿದ್ರೆ ಅವರಿಗೆ ಒಂದು ಮಾನವ ಸಂಪನ್ಮೂಲದ ಕೊರತೆ ಇದೆ, ಆರ್ ಟಿ ಐ ಕೊಡೋದಕ್ಕೆ ಬರೋದಿಲ್ಲ ಅಂತಾರೆ.
ಹಾ ಹ್ಮ್
ಇಲ್ಲ ಅಂತ ಹೇಳಿದ್ರೆ ಕೋರ್ಟಲ್ಲಿ ಇದೆ, ನಮ್ಗೆ ಕೊಡೋದಕ್ಕೆ ಬರಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ ಸರ್.
ಓಕೆ. ಈಗ ಎಲ್ಲಿ ಶ್ರೀನಿವಾಸ ನಾಯಕರು ಅಂತ ಹೇಳಿದ್ರಲ್ಲ, ಇವ್ರೇನು ಮೋಜಣಿ ಸಂಘದ ಅಧ್ಯಕ್ಷ ಇದ್ದಾರೆ. ಕೆಲವೊಂದ್ ಕಡೆ ನಮ್ಗೆ ಕೆಲವೊಂದು ಅಪವಾದಗಳು ಅಪವಾದಗಳು ಕೇಳಿ ಬಂತು ನಮ್ಗೆ, ಅಂದ್ರೆ ಒತ್ತುವರಿ ಇವರೇ ಮಾಡಿಸ್ತಾರೆ, ಪ್ರಸಾದ ಇವರೇ ತಗೋತಾರೆ, ಮತ್ತೆ ಸರಿ ಮಾಡಕ್ ಇವರೇ ಬರ್ತಾರೆ ಅಂತ ಹೇಳಿ, ಹೌದಾ?
ಹೌದು ಸರ್, ಹೌದು ಸರ್, ಇದ್ದಾರೆ. ಜಿಲ್ಲಾಧ್ಯಕ್ಷನೋ ರಾಜ್ಯಾಧ್ಯಕ್ಷ ಇದ್ದಾರೆ ಸರ್. ಇರ್ಬೋದು ಸರ್. ಯಾಕಂದ್ರೆ ಈಗ ನೋಡಿ, ಅವ್ರು ಹದಿಮೂರು ವರ್ಷದಿಂದ ಇಲ್ಲಿ ಇರೋದಕ್ಕೆ ಕಾರಣ ಏನು ಸರ್?
ಹ್ಮ್
ಒಂದನೇದಾಗಿ ಇಟ್ಕೊಳ್ಬಾರ್ದು ಸರ್. ಇಲ್ಲಿ ಇಟ್ಕೊಂಡು ಕೂಡಲೇ ಸಾರ್ವಜನಿಕರಿಗೆ ಹತ್ರ ಆಗಿಬಿಡ್ತಾರೆ ಸರ್.
ಹ್ಮ್ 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 ಹ್ಮ್
ಯಾವುದೋ ಒಂದೇ ಬೀಟಲ್ಲಿ ನೀವು ಅಷ್ಟು ವರ್ಷ ಮಾಡ್ಕೊಂಡು ಇದ್ಬಿಟ್ರೆ ಅಲ್ಲಿ ಜನರಿಗೆ ಆರಾಮಾಗಿರ್ತೀರಿ. ಅಲ್ಲಿ ದರೋಡೆಕೋರರಿಗೆ, ಜಂಗಲ್ ಕಟಾವು ಮಾಡೋರಿಗೆಲ್ಲ ನೀವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ.
ಓಕೆ. ಈಗ ತಾರಾನಾಥ್ ಅವ್ರು, ಈಗ ಆರ್ ಎಫ್ ಇವ್ರೇನು ಎಲ್ಲೇ ಮಠ ಅವ್ರು ಇದ್ದಾರಲ್ಲ, ಆಮೇಲೆ A C F Anand, D C F ಇವರು ಶಶಿಧರ್ ಅವರು,
ಹಾಂ ಸರ್. ಶಶಿಧರ್ ಅವರಿಲ್ಲ ಸರ್, ಈಗ ಇವರು ಹರ್ಷ ಬಾನ್ ಅವರು ಇದ್ದಾರೆ ಸರ್.
ಅದೇ ಹರ್ಷ ಅವ್ರು ಬಂದಿದ್ದಾರೆ ಈಗ, ಮುಂಚೆ ಈಗ ಟ್ರಾನ್ಸ್ಫರ್ ಆಗಿ ಹರ್ಷ ಅವ್ರು ಬಂದಿರಲ್ಲ ಈಗ.
ಹ್ಞೂ
ಆಮೇಲೆ ವಸಂತ ರೆಡ್ಡಿ ಅಂತ ಹೇಳಿ ಒಳ್ಳೆ ಸಿ ಸಿ ಎಫ್ ಅದ್ಭುತ ಆಫೀಸರ್ ಇದ್ದಾರೆ.
ಹೌದೌದು, ಬೆಸ್ಟ್ ಚೆನ್ನಾಗಿದ್ದಾರೆ ಸರ್.
ಬಟ್ ಏನು ದುರಂತ ಅವ್ರ ಕಡೆನೂ ಇದನ್ನ ಹ್ಯಾಂಡಲ್ ಮಾಡಕ್ ಆಗ್ತಾ ಇಲ್ವಾ ಹೆಂಗೆ?
ಯಾಕಂದರೆ ಈಗ ನೋಡಿರಿ ಸರ್, ಈಗ ರೇಂಜರ್ ಅವರು, ಎಸ್ ಎಫ್ ಅವರು, ಹರ್ಷ ಬಾನ್ ಅವರು, ಡಿ ಸಿ ಎಫ್ ಅವರು, ಸಿ ಸಿ ಎಫ್ ಅವರು ಸಿರ್ಸಿ, ನಾನು ನಾಲ್ಕು ಜನ ಕಾಲ್ ಹಚ್ಚಿದ್ರೆ ಮೂರು ಜನ ಅಂತ ನನ್ನ ಕಾಲ್ ರಿಸೀವ್ ಮಾಡಲ್ಲ.
ಹ್ಮ್ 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 ಹ್ಮ್
ಯಾರು ranger, A C F, D F ಅವ್ರು ರಿಸೀವ್ ಮಾಡೋದಿಲ್ಲ. ಸಿ ಸಿ ಎಫ್ ಅವ್ರು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಿ ಸಿ ಎಫ್ ಅವರು ಚೆನ್ನಾಗಿ ಮಾತಾಡ್ತಾರೆ, ಆ್ಯಕ್ಷನ್ ತಗೊಳ್ತೇವೆ ಅಂತಾರೆ.
ಹ್ಮ್
ಹೇಳ್ತಾನೆ ಇದಾರೆ ಅವ್ರು ಏಳು ತಿಂಗಳಿಂದ.
ಬಟ್ ಇಲ್ಲ, ವಸಂತ ರೆಡ್ಡಿ ಅವರು ಒಳ್ಳೆ ಆಫೀಸರ್, ಡೌಟ್ ಇಲ್ಲ. ಆಮೇಲೆ ಹರ್ಷ ಅವರು ಕೂಡ, ಹರ್ಷ ಹೆಗ್ಡೆ ಅವರು ಕೂಡ, ಹರ್ಷ ಹೆಗ್ಡೆನೇ ಹರ್ಷ ಅವರು.
ಹರ್ಷ ಅವ್ರು ಸರ್, ಹರ್ಷ ಹರ್ಷ ಬಾನ್ ಸರ್, ಹರ್ಷ ಬಾನ್ ಅವರು ಅವರು ತುಂಬ ಒಳ್ಳೆಯವ್ರು ಸರ್.
ಹಾ
ನಾವು ಮಾತಾಡಿದೇವೆ ತುಂಬ ಸಲ ಅವ್ರ ಸರ್ ಅವ್ರ ಕಡೆ. ಅವ್ರು ಏನು ಹೇಳಿದಾರೆ ಅಂದರೆ, ಇಲ್ಲ ನಾನು ಹೊಸದಾಗಿ ಬಂದಿದ್ದೇನೆ, ಹಂತ ಹಂತವಾಗಿ ಎಲ್ಲನೂ ಕ್ಲಿಯರ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್ ಹಾ ಹಾ Okay okay
but ಈಗ ಅವ್ರು ಹೊಸದಾಗಿ ಬಂದೇ ಮೂರು ತಿಂಗಳಾಯ್ತು ಸರ್ ಈಗ.
ಸರಿ, ಈಗ ನೀವು ನೀವೇ ಹೇಳ್ತಾ ಇದ್ರ ಆನಂದ್ ಅವ್ರು ನಮ್ಮ ನಂಬರ್ ಬ್ಲಾಕ್ ಮಾಡ್ತಾರೆ, ಬ್ಲಾಕ್ ಮಾಡೋದ್ರಿಂದ ಸಮಸ್ಯೆ ಬಗೆಹರ್ತಾವ ಅಂತ ಕೇಳಿದ್ರಿ, ಹೌದಾ?
ಹೌದು ಸರ್, ಹೌದು ಸರ್.
ಯಾಕೆ ಬ್ಲಾಕ್ ಮಾಡೋ ಕಾರಣ ಏನು ಅಂದ್ರೆ ಪಲಾಯನವಾದನ ಹೆಂಗೆ?
ಯಾಕಂದ್ರೆ ಅವ್ರ ಹತ್ರ ಉತ್ತರ ಇಲ್ಲ ಸರ್ ಕೊಡೋದಕ್ಕೆ.
ಈಗ ನಾವು ಅವ್ರಿಗೆ ಕರೆ ಮಾಡುವಾಗ ಹೇಳಿದ್ರು ಹಂಗೇನಿಲ್ಲ ನಾವು ಕೊಡ್ತೀವಿ ಅಂತ ಹೇಳ್ತಾರೆ, ನೀವು ನೋಡಿದ್ರೆ ಕೊಡ ಕೊಡ್ತಿಲ್ಲ ಅಂತ ಹೇಳ್ತೀರಿ.
ಇಲ್ಲ ಸರ್, ಒಂದ್ಸಲ ಮುಖಾಮುಖಿ ಆಗೋಣ ಸರ್, ದಯವಿಟ್ಟು ಯಲ್ಲಾಪುರ ಬನ್ನಿ ಸರ್, ನಾನು ಅವ್ರನ್ನ ಭೇಟಿ ಮಾಡಿಸ್ತೇನೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಒಂದು ಉದಾಹರಣೆ ಕೊಡ್ತೇನೆ ಸರ್. ಒಂದು ಏಳು ತಿಂಗಳ ಹಿಂದ್ಗಡೆ ಒಂದು ಕೊಡಸೆದಲ್ಲಿ ಒಂದು ಪ್ರಕರಣ ಆಗಿತ್ತು, ಒಂದು ಮೂವತ್ತು ಎಕರೆ ಎನ್ಕ್ರೋಚ್ಮೆಂಟ್ ಆಗಿತ್ತು.
ಹಾ
ಆ ಜಾಗದಲ್ಲಿ ಒಂದು ಇಟ್ಯಾಚಿ ಇತ್ತು ಸರ್, ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಇಟ್ಯಾಚಿ.
Okay okay.
ನಾನು ಅವಾಗ ಅದನ್ನು ಕೇಳಿದೆ, ಆ ಇಟ್ಯಾಚಿನ ಜಪ್ತಿ ಮಾಡಬೇಕಲ್ಲ ಅಂತೇಳಿ.
ಯಾರಿಗೆ?
ಆಗ ಮಾಡ್ತೆ ಎಸ್ ಎ ಆನಂದ್ ಅವರಿಗೆ, ಆವಾಗ ಮಾಡ್ತೇನೆ ಅಂದಿದ್ರು.
ಹ್ಮ್ ಹ್ಮ್
ಈಗ ನಾನು ಮೊನ್ನೆ ಅದ್ರ ಬಗ್ಗೆ ಕೇಳಲಿಕ್ಕೆ ಹೋದೆ ಸರ್, ಎಸ್ ಏ ಇಲ್ರಿ ಇಟ್ಯಾಚಿನೇ ಇಲ್ಲಾಗಿತ್ತು ಅಂತಾರೆ.
ಹ್ಮ್
ನನ್ನ ಹತ್ರ ವಿಡಿಯೋ ಇದೆ, ವಿತ್ ಫೋಟೋ ಇದೆ.
ಹ್ಮ್ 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 ಹ್ಮ್
ಈಗ ನಾವು ಈಗ ಸಾರ್ವಜನಿಕರೊಬ್ಬರು ಬಡವ ಸರ್, ಒಂದು ಜಂಗಲಿಂದ ಒಂದು ಸೈಕಲ್ ಕಟ್ಟಿತ್ತಂದ್ರೆ ಸೈಕಲ್ ಸಮೇತ ಸೈಕಲ್ ಇರೋ ಕತ್ತಿ ಕೊಡ್ಲಿನೂ ಇವ್ರು ಜಪ್ತಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾದಾಗ ಮೂವತ್ತು ಎಕರೆ ಎನ್ಕ್ರೋಚ್ಮೆಂಟ್ ಮಾಡಿದಾಗ ಅಷ್ಟೆಲ್ಲ ಮರಗಳನ್ನು ಕಡ್ದಿರುವಾಗ ನೀವು ಇಟಾಚಿನ ಯಾಕೆ ಜಪ್ತಿ ಮಾಡಲಿಲ್ಲ?
Okay okay.
ಹಾಂ, ಇದೆಲ್ಲ ಸಂದೇಹ ಬರುವಂಥದ್ದು ಸರ್.
ಅಂದ್ರೆ
ಅಧಿಕಾರಿಗಳ ಶಾಮೀಲಾತಿ ಇಲ್ಲದೆ ನಾಲ್ಕು ವರ್ಷದಲ್ಲಿ ಅಷ್ಟೆಲ್ಲ ಎನ್ಕ್ರೋಚ್ಮೆಂಟ್ ಮಾಡ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಸರ್.
ಹಾ ಅಂದ್ರೆ ನಿಮ್ಮ ಪ್ರಕಾರ ಹೇಳೋದಾದ್ರೆ ಸಣ್ಣ ಸಣ್ಣ ಗಾಡಿ ಮೇಲೆ ಏನೇ ಎನ್ಕರೇಜ್ ಮಾಡಕ್ ಹೋಗ್ಬೇಡಿ ಅಥವಾ ನೀವು ಕಡ್ಕೊಳಕ್ ಹೋಗ್ಬೇಡ್ರಿ, ಲಾರಿ ಲಾರಿ ಗಟ್ಲೆ ತಗೊಂಡ್ ಹೋಗ್ರಿ ಅಂತನಾ ಮಾರ್ಮಿಕವಾಗಿ ಹೇಳೋದಾದ್ರೆ?
ಹಾಗೆ ಆಗ್ತಿದೆ ಸರ್. ಈಗ ನಮಗೆ ಮೇಲ್ನೋಟಕ್ಕೆ ಹಾಗೆ ಕಂಡು ಬರ್ತಾ ಇದೆ.
ಸೈಕಲ್ ತರಬೇಡ್ರಿ, ದೊಡ್ಡ ದೊಡ್ಡ ಲಾರಿ ತಗೊಂಬರ್ರಿ ಅನ್ನಂಗ.
ಹೌದು, ಮೇಲ್ನೋಟಕ್ಕೆ ಹಾಗೆ ಕಂಡು ಬರ್ತದೆ ಸರ್. ಈಗ ನಮ್ಮ ಮನೆ ಮುಂದ್ಗಡೆ ಒಂದು ಮರ ಇದೆ ಸರ್, ಮರದ ಕೊಂಬೆ ತೆಗಿಬೇಕಂದ್ರೆ ನಾವು ಇವ್ರ ಹತ್ರ ಹತ್ತು ಸಲ ಪರ್ಮಿಷನ್ ಕೇಳಲಿಕ್ಕೆ ಹೋಗಬೇಕು.
ಕರೆಕ್ಟ್.
ಹಾಂ, ಅಲ್ಲಿ ಎಪ್ಪತ್ತೆಂಬತ್ತು ಮರ ಕಡ್ದಿದ್ದಾರೆ ಸರ್, ಎಲ್ಲ ವಿತ್ ಎವಿಡೆನ್ಸ್ ಇದೆ ನನ್ನ ಹತ್ರ.
ಅಲ್ಲ, ಇನ್ನೊಂದು ಈಗ
ಆ ಮರ ಕಡ್ದಿರೋ ಜಾಗ. ಹಾಂ ಸರ್, ಹೇಳಿ ಸರ್.
ಈಗ ಒಳಗಡೆ ಆ ಫಾರೆಸ್ಟ್ ನಲ್ಲಿ ಆ ಫಾರೆಸ್ಟ್ ನಲ್ಲಿ ಎಂಟರ್ ಆಗಂಗಿಲ್ಲ, ಪರ್ಮಿಷನ್ ತಗೋಬೇಕು ಅದು ಇದು ಅಂತ ಹೇಳ್ತಾರೆ, ಒಪ್ಪೋಣ ಅಂತ ಒಂದೊಂದು ಕಾನೂನು ಸರಿ.
ಹಾಂ
ಆದ್ರೆ ಆ ಒಳಗಡೆ ನಡೆಯೋ ಅಕ್ರಮ ತಡಿಬೇಕಾದವ್ರು ಇವರೇ ತಾನೆ?
ಹಾಂ ಸರ್, ಹೌದು ಸರ್. ನಾನು ಇದುವರೆಗೆ ಎಲ್ಲೆಲ್ಲ ಕ ಜಂಗಲ್ ಕಾಡೊಳಗೆ ಹೋಗಿದ್ದೇನೆ ಸರ್, ಒಬ್ಬನೇ ಹೋಗಿಲ್ಲ ಸರ್.
ಹ್ಮ್
ಅಧಿಕಾರಿಗಳಿಗೆ ಮೊದಲು ಫೋನ್ ಮಾಡಿ ಅಧಿಕಾರಿಗಳಿಗೆ ಕರ್ಕೊಂಡು ಹೋಗಿದ್ದೇನೆ ಸರ್.
ಹ್ಮ್ ಮತ್ತೆ ಅವ್ರು ಏನಾದ್ರು ಸಪೋಸ್ ಒಳಗಡೆ ಏನಾದ್ರು ಅವ್ರಿಗೆ ಸೆಟ್ಟಿಂಗ್ಸ್ ಏನಾದ್ರು ಇದ್ರ ಮಾಹಿತಿ ಕೊಡಲ್ವಾ ಅಲ್ಲಿ?
ಯಾವ ಸರಿ ಇಲ್ಲ ಸರ್. ನಾವಂದ್ರೆ ಜಾಗದಲ್ಲಿ ಮೊದಲೇ ಹೋಗಿ ನಿಂತ್ಕೊಂಡಿರ್ತಾರೆ, ನಿಂತ್ಕೊಂಡು ಕರೆಸ್ತೇವೆ ಸರ್. ನಾವಲ್ಲಿ ಹಂಗೆ ಮಾಹಿ ಅವರಿಗೆಲ್ಲ ಮಾಹಿತಿ ಕೊಟ್ಕೊಂಡ್ರು ಅವರನ್ನು ಕರೆಸಿ ಅಂತ ಹೇಳ್ತೇವೆ ನಾವು.
ಓಕೆ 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 ಹಾ
ಯಾಕಂದ್ರೆ ಮುಖಾಮುಖಿ ಆಗ್ಬಿಡ್ಬೇಕು ಎಲ್ಲಾನು. ಯಾಕಂದ್ರೆ ನಾವು ಯಾವುದು ಪ್ರೂಫ್ ಇಲ್ಲದಂತೂ ಇದುವರೆಗೆ ಯಾವುದು ಕೆಲಸ ಮಾಡಿಲ್ಲ ಸರ್. ಯಾಕಂದ್ರೆ ನಾಳೆ ನಮ್ಮಲ್ಲಿ ಬರುತ್ತೆ ಸರ್. ಈಗ ಆಲ್ರೆಡಿ ಒಂದು ಬಂದಿದೆ.
ಹೌದು, ಈಗ ನೀವು ಲಾಸ್ಟ್ ಟೈಮ್ ಮಾತಾಡಿದ್ರಿ, ಶ್ಯಾಮ್ ಸರ್ ಮಾತಾಡಿದ್ರಿ, ಎಲ್ಲೇ ಒಂದ್ ಕಡೆ ಹೋರಾಟ ಮಾಡಕ್ ಹೋದಾಗ ಒಂದು ಗ್ರಾಮ್ ಬಂಗಾರ ಕದ್ದೀವಿ, ಆರ್ ಸಾವಿರ ಕದ್ದೀವಿ ಅಂತೇಳಿ ಫೇಕ್ ಕೇಸ್ ಹಾಕಿದ್ರ ಮೇಲೆ ಅಂತೇಳಿ
ಹಾಂ ಹಾಂ ಸರ್, ಮಾಡಿದ್ರು ಸರ್. ಈಗ ನೋಡಿ ಸರ್, ಅಲ್ಲಿ ನಮ್ಮ ಮೇಲೆ ಏನು ಕೇಸ್ ಮಾಡಿದಾರೆ ಅಂದರೆ, ನಾವು ಫಾರೆಸ್ಟ್ ಅಧಿಕಾರಿಗಳ ಬಟ್ಟೆ ತೊಟ್ಕೊಂಡು ಹೋಗಿದ್ವಿ ಅಂತ ಹಾಕಿದ್ದಾರೆ.
ಹ್ಮ್
ನೋಡ್ರಿ, ಅವ್ರಿಗೆ ಎಲ್ಲಿ ಫಾರೆಸ್ಟ್ ಅಧಿಕಾರಿಗಳೇ ಬಂದಿದ್ದಾರೆ.
ಬಟ್ ವಿಡಿಯೋದಲ್ಲಿ ಫಾರೆಸ್ಟ್ ಅಧಿಕಾರಿಗಳೇ ಇದಾರಲ್ರಿ ಜೊತೆಗೆ?
ಇದಾರೆ ಇದೆ ಇದಾರೆ ಸರ್, ಇದಾರೆ.
ಹ್ಮ್.
ಇಲ್ಲೇ ನೋಡಿ, ಇಷ್ಟರಲ್ಲೇ ಗೊತ್ತಾಗತ್ತೆ. ಅಧಿಕಾರಿಗಳು ಇರುವಾಗಲೇ ನಾವು ಅಧಿಕಾರಿಗಳ ಥರ ಬಟ್ಟೆ ಹಾಕೊಂಡು ಹೋಗಿ ಮಾಡಿದ್ದೇವೆ ಅಂತ ಇವ್ರು ಸುಳ್ಳು ಪ್ರಕರಣ.
Okay okay okay.
ಹ್ಞೂ, ಅದು ಕೋರ್ಟಲ್ಲಿ ನಾವು ನೋಡ್ಕೊಳ್ತೇವೆ ಸರ್, ಯಾಕಂದ್ರೆ ಅದಕ್ಕೆ ಇನ್ನೂ ತುಂಬ ಇದೆ ಅದು.
ಹಾ ಹಾ. ಈ
ಯಾಕಂದ್ರೆ ನಾವು ಅದಕ್ಕೆ ಬಿಡುದಿಲ್ಲ, ಸುಳ್ಳು ಸುಳ್ಳು ಪ್ರಕರಣ ಹಾಕಿದ್ದಾರೆ ನಮ್ಮ ಮೇಲೆ.
ಸರಿ, ಈಗ ಈಗ ಈ ಮೂಲಕ ಪಿ ಸಿ ಸಿ ಎಫ್ ಅವ್ರಿಗೆ ಆ ನಿಮ್ಮ ಧ್ವನಿಯಲ್ಲಿ ಈ ನಮ್ಮ ವಾಹಿನಿ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಿ ಮತ್ತೆ ಇಲ್ಲಿ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಮೂಲಕ?
ಹಾಂ ಸರ್, ಈಗ ಹೇಳುದು ಸರ್, ಈಗ ಪಿ ಸಿ ಎಸ್ ಎಫ್ ಅವ್ರಿಗೆ ಹೇಳೋದಂದ್ರೆ ಸರ್, ದಯವಿಟ್ಟು ಒಂದ್ಸಲ ನಮ್ಮ ಯಲ್ಲಾಪುರಕ್ಕೆ ಬರ್ಬೇಕು ಸರ್. ಅವರು ಒಂದು ವಿಸಿಟ್ ಮಾಡ್ಬೇಕು.
ಹ್ಮ್
ಅವರು ವಿಸಿಟ್ ಮಾಡಿ ಮಾಡಿ ವಿಸಿಟ್ ಮಾಡೋದನ್ನ ನಮ್ಮಂಥವ್ರಿಗೆ ಕರೆದ್ರೆ, ಪರಿಸರ ಪ್ರೇಮಿಗಳಿಗೆ ಕರೆದ್ರೆ, ಇವ್ರ ಅಧಿಕಾರಿಗಳಂತೂ ಇವ್ರು ಇವ್ರಿಗೆ ಇಲ್ಲಿ ಏನು ನಡೆದಿದೆ ಅದನ್ನ ಹೇಳ್ತಾರೆ, ಇವ್ರದ್ದು ಒಳಗಡೆ ಏನು ನಡೆದಿದೆ ಅಂತ ನಾವು ಹೇಳ್ತೇವೆ.
ಹ್ಮ್ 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 ಓಕೆ ಓಕೆ.
ಅವ್ರು ನಿಜವಾಗ್ಲೂ ಅಂತ ದಷ್ಟ ಅಧಿಕಾರಿಗಳೇ ಆಗ್ಬಿಟ್ರೆ ಜಾಗದ ಮೇಲೆ ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಸರ್.
ಹ್ಮ್
ಅಷ್ಟು ಎವಿಡೆನ್ಸ್ ನನ್ನ ಹತ್ರ ಇದೆ.
ಹ್ಮ್ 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 ಹ್ಮ್
ಇವ್ರ ಹತ್ರ ಆಗತ್ತೋ ಆಗುದಿಲ್ಲ ಅನ್ನೋ ನನ್ ನನ್ನ ಕ್ವಶನ್ ಸರ್.
ಓಕೆ, ಆಗಲ್ಲ ಅಂತ ಹೇಳ್ತೀರಿ ನೀವು?
ಆಗಲ್ಲ ಅಂತ ಓಪನ್ ಆಗಿ ಹೇಳ್ತೇನೆ ಸರ್. ಈಗ ಏಳು ತಿಂಗಳಿಂದ ಒಬ್ರಿಗೆ ಮಾಡಲಿಲ್ಲ ಸರ್. ಇದು ಬಿ ಇಲ್ಲಿಂದ ಬೀಟಿಂದ ತೆಗೆದು ಮತ್ತೊಂದು ಬೀಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅಷ್ಟೇ ಅವ್ರದ್ದು.
ಸೊ ಬಿ ಬೀಟ್ ಅಷ್ಟೇ ಚೇಂಜ್ ಆಗ್ತವೆ,
ಬೀಟ್ ಅಷ್ಟೇ ಚೇಂಜ್ ಆಗ್ತದೆ. ಟ್ರಾನ್ಸ್ಫರ್ ಮಾಡಿದ್ರೆ ತಾಲೂಕಿಂದ ತಗೊಂಡು ಎಲ್ಲೋ ಬೇ ಹೋಗಿಬೇಕು ಸರ್. ಇಲ್ಲಿಂದ ತೆಗೆದು ಎಲ್ಲೋ ಬೀದರ್, ಬೀದರಿಂದ ತೆಗೆದು ಎಲ್ಲೋ ಚಿಕ್ಕಮಗಳೂರು ಹಿಂಗೆ ಹೋಗಿಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಇವ್ರು ಭ್ರಷ್ಟಾಧಿಕಾರಿಗಳು ಹಂಗೆ ಮಾಡೋರಲ್ಲ ಇವರು. ಈ ಬೀಟಿಂದ ತೆಗೆದು ಇನ್ನೊಂದು ಬೀಟಿಗೆ ಹಾಕೋದು, ಅದೊಂದು ಹತ್ತು ಹದಿನೈದು ಕಿಲೋಮೀಟರ್ ಇರುತ್ತೆ ಸರ್.
ಈಗ ಒಬ್ರದೊಬ್ಬರು ಮಾಹಿತಿ ಒಬ್ಬೊಬ್ರಿಗೆ ಗೊತ್ತಿರ್ತಾವ, ಹಿಂಗಾಗಿ ಬಿಟ್ಟು ಕೊಟ್ರೆ ಅವ್ರಿಗೂ ಕಷ್ಟ ಅಲ್ರಿ ಈಗ.
ನನಗೆ ಗೊತ್ತಿರೋ ಪ್ರಕಾರ ಸರ್, ಯಲ್ಲಾಪುರ ಅರಣ್ಯ ಇಲಾಖೆಯಲ್ಲಿ ಆಗಿರೋಷ್ಟು ಭ್ರಷ್ಟಾಚಾರ ಮತ್ತೆ ಎಲ್ಲೂ ಆಗಿಲ್ಲ ಸರ್.
ಹೌದಾ?
ಹಾಂ ಸರ್. ನಿಮ್ಗೆ ಮತ್ತೊಂದು ಎಕ್ಸಾಂಪಲ್ ಅಂದ್ರೆ ಸರ್, ಈಗ ಮೊನ್ನೆ ಒಂದು ನೀವು ಒಂದು ಎರಡು ಮೂರು ದಿನ ಹಿಂದೆ ನೋಡಿರ್ಬೋದು, ಒಂದೆಲ್ಲೋ ಜಿಂಕೆ ಮಾಂಸ ಹಿಡಿದ್ರು, ಒಂದು ಮೂರು ಕಿಲೋ ಜಿಂಕೆ ಮಾಂಸ ಹಿಡಿದ್ರು ಅಂತ ತಿಳ್ಕೊಂಡು ಒಂದು ನ್ಯೂಸ್ ಬಂದಿತ್ತು.
ಹಾ ಹಾ
ಆ ನ್ಯೂಸನ್ನು ಇವರು ವಿತ್ ವಿಡಿಯೋ ನ್ಯೂಸ್ ಮಾಡಿದ್ದಾರೆ ಸರ್.
ಹಾ ಹಾ ಹಾ
ಅಂದರೆ ಏನೋ ಅರಣ್ಯ ಇಲಾಖೆದು ದೊಡ್ಡ ಸಾಧನೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇದೇ ಮೂರು ತಿಂಗಳ ಹಿಂದೆ ದೇಹಳ್ಳಿ ಅನ್ನೋ ಜಾಗದಲ್ಲಿ, ಕಟ್ಟಿಗೆ ಅನ್ನೋ ಗ್ರಾಮದಲ್ಲಿ ಆನೆ ಸತ್ತಿದೆ ಸರ್.
ಹ್ಮ್ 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 ಹ್ಮ್
ಆ ಆನೆನ ನೀವು ಯಾಕೆ ಈ ಥರ ವಿಡಿಯೋ ನ್ಯೂಸ್ ಮಾಡೋದಿಲ್ಲ?
ಅದನ್ನೇ ಇದಕ್ಕೆ ಕಳ್ಸಿದೀವಿ ನಾವು, ಅದಕ್ಕೆ ಪ್ರಯೋಗಾಲಯಕ್ಕೆ ಅವಕ್ಕೆಲ್ಲ ಕಳ್ಸಿದೀವಿ.
ಅಲ್ಲಿ ಕಳ್ಸಿದ್ದಾರೆ ಸರ್, ಅದು ಓಕೆ, ಅದು ಕಳ್ಸಿದ್ದಾರೆ ಓಕೆ.
ಹ್ಮ್.
ಆದ್ರೆ ಈ ಥರ ವಿಡಿಯೋ ನ್ಯೂಸ್ ಮಾಡಬೇಕಿತ್ತಲ್ಲ ಅವರು.
ಹಾ, ಯಾವ್ದು ಮಾಡಿಲ್ಲ ಅಂತ.
ಅದನ್ನ ಅಷ್ಟು ಪಬ್ಲಿಕ್ ಮಾಡಿಲ್ಲ, ಜನಕ್ಕೆ ಅಷ್ಟು ಗೊತ್ತಾಗಿಲ್ಲ, ಒಂದು ಪೇಪರ್ದಲ್ಲಿ ಹಾಕಿದ್ದಾರೆ ಅಷ್ಟೇ.
ಅಲ್ಲ, ಮೋರವರ್ ಅದು ಆನೆ ನುಗ್ಗಿದ್ದಲ್ಲಿ ಎನ್ಕರೇಜ್ ಮಾಡಿದ ಜಾಗದಾಗ ತಾನೆ.
ಹಾಂ, ಯಾಕಂದ್ರೆ ಸರ್, ಆನೆ ಸತ್ತಿರೋದು ಇವ್ರು ಜಂಗಲ್ದಲ್ಲಿ ಅವ್ರು ಎನ್ಕ್ರೋಚ್ಮೆಂಟ್ ಮಾಡಿ ಬಾಳೆ ಗಿಡ ನೆಟ್ಟಿದ್ದಕ್ಕೆ.
ಹ್ಮ್ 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 ಹ್ಮ್
ಆನೆ ಅಲ್ಲಿ ಯಾಕೆ ಬಂತು?
ಹ್ಮ್ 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 ಹ್ಮ್
ಬಾಳೆ ಗಿಡ ಇರೋದಕ್ಕೆ. ಬಾಳೆ ಗಿಡ ಎಲ್ಲಿದೆ? ಜಂಗಲಲ್ಲಿದೆ. ಆ ಜಂಗಲ್ನ ಅತಿಕ್ರಮಣ ಮಾಡ್ಕೊಂಡು ಅಲ್ಲಿ ಹಳೆ ಬಾಳೆ ಗಿಡ ನೆಡ್ಲಿಕ್ಕೆ ಬಿಟ್ಟವ್ರು ಯಾರು? ಈ ರೇಂಜರ್ಗಳು, ಈ ಎಸ್ ಎಫ್ಗಳು.
Okay okay okay.
ಹಾಂ, ಇವ್ರು ಹೆಂಗಂತಾರೆ ಸರ್, ಬೆಂಕಿ ಹತ್ತದ ಮೇಲೆ ಹೋಗೋರು ಆರ್ಸ್ಲಿಕ್ಕೆ, ಹತ್ತೋರ್ಗಿಂತ ಮೊದಲು ಮಾಡೋರಲ್ಲ ಇವರು.
ಹ್ಮ್ Okay okay okay.
ಹಾಂ, ಕೇಳಿದ್ರೆ ಫೀಲ್ಡಲ್ಲಿ ಇದ್ದಾನೆ, ಫೀಲ್ಡಲ್ಲಿ ಇದ್ದಾನೆ, ಯಾವ ಫೀಲ್ಡ್ ಅಂತ ದೇವರಿಗೆ ಗೊತ್ತು ಸರ್.
ಹಾ ಹಾ
ಯಾವಾಗ ನೋಡಿದ್ರು ಆಫೀಸಲ್ಲಿ ಇರುವುದಿಲ್ಲ, ಫೀಲ್ಡ್ ವರ್ಕ್ ಫೀಲ್ಡ್ ವರ್ಕ್ ಅಂತಾರೆ.
ಓಕೆ ಓಕೆ. ತುಂಬಾ ಈಗ ಅಂದ್ರೆ ಫೀಲ್ಡ್ ನಲ್ಲಿ ವರ್ಕ್ ಮಾಡ್ತಾ ಇದೀವಿ ಅಂದ್ರೆ ವರ್ಕ್ ಯಾವ್ದು ಅಂತ ನೀವು ಕೇಳ್ತಾ ಇದ್ದೀರಿ.
ಹ್ಞೂ ಹೌದು ಸರ್, ಈ ಫೀಲ್ಡಲ್ಲಿ ವರ್ಕ್ ಮಾಡಿದ್ರೆ ಈ ಥರ ಎಲ್ಲ ಆಗುದಿಲ್ಲ ಅಂತ ನಾನು ಹೇಳೋದು ಸರ್. ಈ ಥರ ಎನ್ಕ್ರೋಚ್ಮೆಂಟ್ ಆಗುದಿಲ್ಲ, ಮೂವತ್ತು ಎಕರೆ ಗಂಟ್ಲೆ ಆನೆ ಸಾಯುವುದಿಲ್ಲ.
ಹ್ಮ್ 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 ಹ್ಮ್
ಹಾಂ, ಇವ್ರ ಕೆಳಗಡೆ ಫಾರೆಸ್ಟ್ ಇರ್ತಾರೆ, ಫಾರೆಸ್ಟ್ ಕೆಳಗಡೆ ಗಾರ್ಡ್ ಇರ್ತಾರೆ, ಅವ್ರು ಇವ್ರ ಗಮನಕ್ಕೆ ತರಲೇಬೇಕಲ್ಲ ಸರ್.
ಎಲ್ಲ ಒಂದ್ ಕಡೆ ಈಗ ಆನೆ ಸಾವಿಗೆ ಇವರೇ ಕಾರಣ, ಯಾಕಂದ್ರೆ ಎನ್ಕರೇಜ್ ಮಾಡಕ್ ಪರ್ಮಿಷನ್ ಕೊಟ್ಟೋದಕ್ಕೆ ಆನೆ ಬಂತು, ಆನೆ ಬಂದು ಸತ್ತೋಯ್ತು ಅಂತ ಹೇಳ್ತೀರ.
Hundred percent sir, hundred percent. ಯಾಕಂದ್ರೆ ಈಗ ಆನೆ ಯಾಕೆ ಬಂತು ಸರ್? ಬಾಳೆ ಗಿಡ ತಿನ್ನೋದಕ್ಕೆ ಬಂತಲ್ಲ.
ಹ್ಮ್ ಹ್ಮ್
ಹಾಂ, ಬಾಳೆ ಗಿಡ ಅಲ್ಲಿ ಇಲ್ಲ ಆಗಿದ್ರೆ ಆನೆ ಯಾಕೆ ಬರ್ತಿತ್ತು ಸರ್?
ಕರೆಕ್ಟ್.
ಆ ಬಾಳೆ ಗಿಡ ಅಲ್ಲಿ ನೆಡ್ಲಿಕ್ಕೆ ಕೊಟ್ಟು ಪರ್ಮಿಷನ್ ಕೊಟ್ಟವ್ರು ಇವರಲ್ಲ. ಪರ್ಮಿಷನ್ ಕೊಟ್ಟಿದ್ದಾರೆ ಅಂದರೆ ಇವ್ರ ಕಣ್ಣು ಮುಂದೆ ಇದ್ರು ಅದನ್ನು ಮೊದಲೇ ಇವರು ಇದು ಏನು ಕ್ರಮ ಕೈಗೊಂಡಿಲ್ಲ ಅಲ್ಲಿ.
ಇಲ್ಲಿ ಯಾಕೆ ಒಂದು ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅಂದ್ರೆ ದೊಡ್ಡ ದೊಡ್ಡ ಗಿಡಗಳನ್ನ ಈಗ ನೋಡ್ರಿ, ಇದಕ್ಕೆ ನಮ್ಮ ಹಾವೇರಿ ಕಡೆ ಸವಣೂರ್ ಕಡೆ ಲಾರಿ ಗಟ್ಲೆ ಹೋದ್ರೆ ಸುಮ್ನೆ ಇದ್ರು.
ಹಾಂ ಸರ್,
ಇಲ್ಲಿ ಸೈಕಲ್ ಮೇಲೆ ಇವರು ಸಮಾಜದವರು, ಗೋಳಿ ಸಮಾಜದವ್ರು ಯಾರೋ ಒಂದ್ ಎರಡು ಕಟ್ಟಿಗೆ ಹಿಡ್ಕೊಂಡು ಹೋದ್ರೆ ಅವ್ರನ್ನ ಕೆಳಗ್ ಹೋಗಿ ಅಂತ ಹೇಳ್ತಾರಲ್ಲ,
ಹೌದು ಸರ್.
ಆ, ಅಂದ್ರೆ ಇದಕ್ಕೆ ಹಿಂಗ್ಯಾಕ್ ಮಾಡ್ತಾರೆ ಅಂತ, ಅಂದ್ರೆ ಅವರಿಂದ ಏನು ಫಲ ಬರೋದಿಲ್ಲ ಅಂತನಾ, ಯಾವ ರೀತಿ ಅಂತ?
ಹಾಂ ಸರ್, ಹಾಂ ಅಂದ್ರೆ ಅಂದ್ರೆ ಸರ್ ಈಗ ಬಡವ್ರಿಗೆ ಮಾಡಿದ್ರೆ ಬಡವ ಉತ್ತರ ಕೊಡೋದಿಲ್ಲ ಸರ್, ಉಲ್ಟಾ ಎದುರು ಬೀಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ಇವರು ದಷ್ಟ ಅಧಿಕಾರಿಗಳಾಗ್ಬಿಡ್ತಾರೆ.
ಇವ್ರು ಗುಬ್ಬಿ ಮೇಲೆನೆ ಬ್ರಹ್ಮಾಸ್ತ್ರ ಉಪಯೋಗಿಸ್ತಾರೆ ಇವ್ರು ಅಂತ ಹೇಳ್ತೀರಿ.
ಹಾಂ ಸರ್, ಖಂಡಿತ ಸರ್, ಖಂಡಿತ. ಅದೇ ಇದ್ದವನ ಹತ್ರ ಹೋಗ್ಕೊಂಡು ಮಾಡಿದ್ರೆ ಅವ ಇಂಫ್ಲುಯೆನ್ಸ್ ಯೂಸ್ ಮಾಡ್ತಾನೆ.
ಹ್ಮ್ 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 ಹ್ಮ್
ಇವ್ರು ಅವ್ರಿಗೆ ಅಣ್ಣ ಅಪ್ಪ ಅಂತ ಹೇಳಬೇಕಲ್ಲ.
ಓಕೆ ಓಕೆ. ಏ ಎಲ್ಲ ಒಂದ್ ಕಡೆ ಈಗ ನೀವು ನಾಯಕರು ಹದಿಮೂರು ಹದಿನಾಲ್ಕು ವರ್ಷ ಆದ್ರು, ಹನ್ನೆರಡು ಹದಿಮೂರು ವರ್ಷ ಆದ್ರು ಅಲ್ಲಿಂದ ಇದ್ದಾರೆ, ಎತ್ತ ಇದಾಗ್ತಾ ಇಲ್ಲ.
ಹಾಂ, ನಾನು ಮೊನ್ನೆ ಕೇಳಿದೆ ಸರ್, ಡಿ ಎಫ್ ಮ್ಯಾನೇಜರ್ ಅವರಿಗೆ, ಎ ಸಿ ಅವರಿಗೆ ಕೇಳಿದೆ, ಅವ್ರ ಹತ್ರ ಉತ್ತರನೇ ಇಲ್ಲ.
ಆ ಫೆವಿಕಾಲ್ ಹಾ ಫೆವಿಕಾಲ್ ಬಹಳ ಗಟ್ಟಿನೇ ಇರ್ಬೇಕು.
ಗಟ್ಟಿ ಇದೆ, ಗಟ್ಟಿ ಇದೆ ಸರ್, ಭಾಳ ಗಟ್ಟಿ ಇದೆ.
ಓಕೆ ಓಕೆ
ಅವ್ರ ಫೆವಿಕಾಲ್ ಗಟ್ಟಿ ಇರೋದಕ್ಕೆ ಸರ್ ಈ ಥರ ಅರಣ್ಯಗಳು ನಾಶ ಆಗ್ತಾ ಇರೋದು.
ಸರಿ ಸರಿ, ನೋಡೋಣ. ಈಗ ಪಿ ಸಿ ಸಿ ಎಫ್ ಸರ್ ಏನ್ ಹೇಳ್ತಾರೆ, ಈಶ್ವರ್ ಖಂಡ್ರೆ ಅವ್ರು ಏನ್ ಹೇಳ್ತಾರೆ ಕೇಳೋಣಂತೆ, ಮಾತಾಡ್ತೀವಿ.
ಹ್ಞೂ ಓಕೆ ಸರ್, ಓಕೆ ಸರ್. ಈಗ ಮತ್ತೊಂದಂದ್ರೆ ಇಲ್ಲೇ ಸರ್, ಇಲ್ಲೇ ನಮ್ಮಲ್ಲಿ ಒಂದು ನಾಗೂರ್ ಕ್ರಾಸ್ ಅಂತ ಇದೆ ಸರ್, ಅಲ್ಲೊಂದು ಏಳು ಲಕ್ಷ ರೂಪಾಯಿ ಗಿಡ ಸಸಿ ನೆಟ್ಟಿರೋದೊಂದು ಬೋರ್ಡ್ ಹಾಕಿದ್ದಾರೆ.
ಹಾ ಹಾ
ಅದು ವಿಚಿತ್ರ ನೋಡಿ ಸರ್, ರೋಡ್ ಸೈಡಿಗೆ ಬೋರ್ಡ್ ಹಾಕಿಲ್ಲ, ರೋಡಿಂದ ಜಂಗಲ್ ಒಳಗಡೆ ಹಾಕಿದ್ದಾರೆ.
ಹ್ಮ್
ಅಂದ್ರೆ ಯಾರಿಗೂ ಕಣ್ಣಿಗೆ ಕಾಣೋದಿಲ್ಲ ಅದು.
ಹಾ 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 ಹಾ
ಅದನ್ನು ಕೇಳಿದೆ ನಾನು, ಏಳು ಲಕ್ಷ ರೂಪಾಯಿ ಸಸಿಗಳು ಎಲ್ಲಿದ್ದಾರೆ ಕೇಳಿದೆ.
ಹಾ
ಇಲ್ಲ ರೀ, ಅವ್ರು ಮೊದಲಿದ್ದ ಆರ್ ಎಫ್ ಓ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಆಯ್ತು, ಈಗ ಯಾರಿದ್ದಾರೆ?
ಹಾ
ಈಗಿದ್ದವ್ರು ನಾವು ಹೊಸದಾಗಿ ಬಂದಿದ್ದೇನೆ, ಈಗ ನಾವು ಯಾರಿಗೆ ಕೇಳೋದು ಸರ್?
ಹ್ಮ್ ಆಯ್ತು, ನೀವು ಹೊಸ ಬಂದ್ರೆ ಸರಿ, ಸಸಿಗಳು ಎಲ್ಲಿದ್ದಾವೆ?
ಹಾಂ ಹಾಂ ಅದೇ ಅದೇ ಸಸಿಗಳಿಲ್ಲ ಸರ್, ಅದೇ ಅದೇ ಹೇಳೋದು ಒಂದು ಉತ್ತರ. ಈಗ ಅವ್ರ ಕಂಪ್ಲೇಂಟನ್ನು ಅವ್ರ ಹಿರಿಯ ಅಧಿಕಾರಿಗಳು ಹೇಳ್ಬೇಕು ಸರ್.
ಹ್ಮ್
ಇದು ಎಷ್ಟು ವಿಚಿತ್ರ ಇದೆ ಅಂದ್ರೆ ಸರ್, ಇಲ್ಲೇ ಒಬ್ರು ಅವ್ರದಲ್ಲೇ ಒಬ್ಬ ಫಾರೆಸ್ಟ್ರು ಇವ್ರದ್ದು ನರ್ಸರಿಗೆ ಮಣ್ಣು ಹಾಕೋದಕ್ಕೋಸ್ಕರ ಒಂದು ಹತ್ತು ಮರದ ಸುತ್ತಲೂ ಮಣ್ಣು ತೆಗೆದಿದ್ದಾರೆ.
ಹ್ಮ್ ಹ್ಮ್
ಹತ್ತು ಮರಕ್ಕೂ ಬುಡ ಇಲ್ಲ ಸರ್. ಈ ಮಳೆಗಾಲದಲ್ಲಿ ಬಿದ್ದೋಗತ್ತದ ಮರ.
ಹ್ಮ್
ಅಂದ್ರೆ ಬೇಲಿನೇ ಇದು ಹೊಲ ಮೇಯ್ತಿದೆ. ನಾನು ಇದನ್ನು ಫೇಸ್ಬುಕ್ಕಲ್ಲಿ ಹಾಕಿದ್ದೆ, ಈಶ್ವರ್ ಖಂಡ್ರೆ ಟ್ಯಾಗ್ ಕೂಡ ಮಾಡಿದ್ದೆ ಸರ್ ಅವಾಗ.
ಓಕೆ ಓಕೆ
ಅದ್ರ ಬಗ್ಗೆ ಡಿ ಸಿ ಎಫ್ ಹರ್ಷ ಭಾನವರಿಗೂ ಕಂಪ್ಲೇಂಟು ಮಾಡಿದ್ದೆ.
ಹಾ ಹಾ ಹಾ
ಇವ್ರದೇ ಅಧಿಕಾರಿಗಳೇ ಮಾಡಿದ್ದು.
ಹ್ಮ್ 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 ಹ್ಮ್
ಅದ್ರ ಏನು ಕ್ರಮನೇ, ಇನ್ನೂ ಕ್ರಮನೇ ಇಲ್ಲ ಸರ್.
ಓಕೆ ಓಕೆ
ಹೋಗಿ ಫಾರೆಸ್ಟ್ ಆದವನು ಇವನ್ ಗಿಡ ನೆಡಬೇಕು, ಇವನೇ ಹತ್ತು ಮರದ ಮಣ್ಣು ತೆಗೆದು ಹತ್ತು ಗಿಡ ಸಾಯಿಸ್ತಾ ಇದ್ದಾನಂದ್ರೆ ಮತ್ತೆ ಅವನ ಆ ಜಾಬಲ್ಲಿ ಇರ್ಲಿಕ್ಕೆ ಲಾಯ್ಕಿಲ್ಲಲ್ಲ ಸರ್.
ಹ್ಮ್ ಸೊ ಯಲ್ಲಾಪುರದಲ್ಲಿ ಅರಣ್ಯ ರಕ್ಷಕರು ಬೇಕಾಗಿದ್ದಾರೆ ಅಂತ ನೀವು ಹೇಳ್ತೀರಿ ಈಗ?
ಬೇಕು ಸರ್, ಬೇಕು ಸರ್, ತುಂಬ ನಿಷ್ಠಾವಂತ ಅಧಿಕಾರಿಗಳು ಬೇಕು ಸರ್. ಅಂತಲ್ಲಿ ಸಲ್ಯೂಟ್ ಹೊಡಿತೇವೆ ಸರ್ ನಾವು.
ಓಕೆ ಓಕೆ ಓಕೆ
ಇದ್ದಾರೆ ಸರ್, ತುಂಬ ಜನ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್.
ಹ್ಮ್
ಹಿರಿಯ ಅಧಿಕಾರಿಗಳು ಸರಿ ಇಲ್ಲದಾಗ ಅವ್ರು ಕೆಳಗಿದ್ದವ್ರು ಅವ್ರು ಎಷ್ಟು ನಿಷ್ಠಾವಂತ ಇದ್ರೆ ಏನು ಪ್ರಯೋಜನ ಸರ್?
Correct correct.
ಅವ್ರ ಮೇಲ್ಗಡೆ ಹೇಗೆ ಹೇಳ್ತಾರೆ ಕೇಳಲೇಬೇಕು ಸರ್.
ಓಕೆ ಓಕೆ ತಾರಾನಾಥ್ ನಾಯಕ್ರೇ, ನಮ್ಮ ಜೊತೆ ಮುಕ್ತವಾಗಿ ಮಾತಾಡಿದ್ರಿ, ಧನ್ಯವಾದಗಳು.
ಹ್ಞೂ ಹಾಂ ಹಾಂ sir, thank you thank you so much sir.
Thank you.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ Sai Skanda Heights, E W S ಹದಿನೆಂಟು, ನಿಯರ್ ತ್ರಿವೇಣಿ ಬೇಕರಿ, ನವನಗರ, ಹುಬ್ಬಳ್ಳಿ. ನಮ್ಮ number eight double five three eight seven two one six four.
Wholesale ಅಂದರೆ ಹೋಲ್ಸೇಲ್ ಸರ್.
ಸರ್ ಸೈಕ್ ಆಗ್ಬಿಡ್ಬೇಕು.
ಸೆವೆನ್ ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನಿಮ್ಗೆ ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ ಎರಡು ಲಕ್ಷ ಇಪ್ಪತ್ತು ಸಾವಿರ ಇದೆ ಸರ್. ಎರಡು ಲಕ್ಷ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಗಾಡಿನ ಬರೇ ಒಂದು ಲಕ್ಷ ಅರವತ್ತೈದು ಸಾವಿರ ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ನೀವು ಕೊಡ್ತಾ ಇರೋದು
ಎಷ್ಟು ಹೇಳಿ, ಬರೀ ಎರಡು ಲಕ್ಷದ ನಲ್ವತ್ತೈದು ಸಾವಿರ ರೂಪಾಯಿಗೆ new shape Alto eight hundred sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ ಟ್ವೆಂಟಿ ತೌಸಂಡ್ ತಗೊಂಬನ್ನಿ, ಡೌನ್ ಪೇಮೆಂಟ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ ಅಬ್ಬಬ್ಬಾ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ಸ್ ಬ್ರದರ್ ಅಂತ ಹೇಳ್ಬಿಡ್ಬೇಕು.
ಹಾ,
Two thousand ten model vehicle ನ ಇವತ್ತು ಮಾರ್ಕೆಟ್ ಅಲ್ಲಿ ಒಂದ್ ಲಕ್ಷ ಎಂಬತ್ತು ಸಾವಿರ ಒಂದು ತೊಂಬತ್ತಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮ್ಗೆ ಬರೇ ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಟೂ ತೌಸಂಡ್ ಟೆನ್ ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. ಒಂದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮ್ಗೆ? ಟೈರ್ಗೆನೆ ಹದಿನೈದು ಸಾವಿರ ಖರ್ಚು ಮಾಡಿದೀನಿ ಸರ್.
ನಾಲ್ಕು ಟೈರ್ಗೆ
ನಾಲ್ಕು ಹೊಸ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮ್ಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
ಎರಡು ಲಕ್ಷದ ಐವತ್ತು ಸಾವಿರಕ್ಕೆ S X four.
S X four S Maruti Z X I ಗಾಡಿ ಇದು ಸರ್.
ಇದು ಸೇಮಾ? ಹಾ, ಓಕೆ, ಹೇಳಿ ಸರ್ ಇನ್ನೊಂದು offer.
Sir two thousand sixteen model Maruti Celerio Z X I ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ four lakh thirty five thousand ಗಾಡಿ ಕೊಡ್ತೀನಿ.
ಹಾ ಹಾ, ಲಾಟ್ರಿ ಆಗ್ಬಿಡ್ಬೇಕು ಸರ್.
ಅಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗೆ ಇದು ತರ್ಟಿ ತೌಸಂಡ್ ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ ಏಳು ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕು ಮಾಡ್ತೀನಿ ಅಂತ ಹೇಳೋರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.